ಬಯಸ್ತೇನೆ ಎರಡೂ ತಗಸ್ರಿ ತಳಿ ನಾವು ವಿನಂತಿಯನ್ನ ಮಾಡ್ಕೊಂಡಿವು ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ ಅದನ್ನ ನಂದು ಒಂದ್ ತಗಿರು ಅದನ್ನ ತಗಸ್ಲಿಲ್ಲ ಅವರ ಅದಕ್ಕ ಆ ವಿಷಯ ನನಗೆ ಅರ್ಥ ಆಗಲಿಲ್ಲ ನನಗೆ ಅರ್ಥ ಆಗಿರ್ಲಿಲ್ಲ ನಾನೇನ್ ಹೇಳಲಿಲ್ಲ ಅಂತ ಹೇಳಿ ಆ ರಾಜಕೀಯ ಅವ್ರ ಡಾ ಡಾಫೇಜ್ ಮಾಡೂ ನಾವೇನ ಒಬ್ರಿಗೊಬ್ರು ಸ್ನೇಹಿ ಇದೇವ್ ನಲ್ವತ್ತು ವರ್ಷದಿಂದ ಎಮ್ ಎಲ್ ಎ ಆಗಿನ ನಾವು ಕೂಡಿಲ್ಲ ಮೊದಲ ನಡ್ಕೊಂಡು ನಾಲ್ವತ್ತು ವರ್ಷದಿಂದ ಕೂಡಿ ಬಂದಿದ್ವಿ ಕೂಡಿ ಇರ್ತೀವಿ ರಾಜಕಾರಣ ಒಂದೊಂದು ನಮನೆ ಆಗ್ತಾ ಇದೆ ಏನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ನನಗೂ ಕೆಲವ ಮನಸ್ಸಿಗೆ ನೋವು ಆಯ್ತೀನಿ ನಾನು ಒಬ್ಬನ ಬಿನೂರದಾಗಿ ಅವರು ಇಲೆಕ್ಷನ್ ಅದೇನ ಇಲೆಕ್ಷನ್ ಆದ್ರೂ ಲಕ್ಷ್ಮಣ್ ಸವದಿ ಅವರು ಯಾವುದೇ ಪರ್ಸೆಂಟ್ ನೂರಕ್ಕೆ ನೂರಕ್ಕೆ ಟಕ್ಕೆ ಬರ್ತಾರ ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿ ಇದಾವ್ ಮೂರು ಮತಗಳು ಮಾತ್ರ ಇದಾವೆ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ ಅವ್ರ ಪರವಾಗಿ ಬಟ್ ಅವರು ನಮ್ಮದಷ್ಟೇ ಮಾಡಿದ್ರು ಕಾರಣದಲ್ಲಿ ಯಾರು ವೈರಿಗಳು ಅಲ್ಲ ಯಾರು ಗೆಳೆಯರು ಅಲ್ಲ ಕೆಲವ ಸಮಯದಲ್ಲಿ ಕೆಲವು ವಿಷಯಗಳಾಗಿರ್ತವು ನಾಳೆ ಅವರು ಮತ್ತು ಜಾರಕಿಹೊಳಿ ಕೂಡಬಹುದು ನಾವು ಎಲ್ಲಾರು ಕೂಡಬಹುದು ಏನಾದ್ರೂ ಈಗ ನಾ ರಮೇಶ್ ಕತ್ತಿ ಜಾರಕಿಹೊಳಿ ಕೂಡಬಹುದು ಸೌದಿಯವ್ರನ್ನ ಬಿಟ್ಟು ಜಾರಕಿಹೊಳಿ ಇಲ್ಲ ಹಂಗೇನ ಆಗೋದಲ್ಲ ಎಲ್ಲಾರು ಅವರು ಅವ್ರ ಬಿಟ್ಟು ಇವರು ನಾನು ಕೈ ಯಾರು ಪರಾನು ಇಲ್ಲ ಯಾರು ಇರುದಿಲ್ಲ ಯಾವ ಇಲ್ಲ ಯಾರು ಗುಂಪು ಇಲ್ಲ ನಾವು ಯಾವಾಗಲೂ ನಾನು ನನ್ನ ಪರವಾಗಿ ಇರ್ತೀನಿ ನಾನು ಯಾರು ಗುಂಪದಲ್ಲಿ ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು ನಲವತ್ತು ವರ್ಷದಲ್ಲಿ ಯಾರು ಗುಂಪು ಪರವಾಗಿ ಹೋಗಿಲ್ಲ ನಾನು